ಅವರ್ಸಲ್ಲಿ ಅಲ್ಲೆಲ್ಲ ಸುಮಾರು ಸಾವಿರಾರು ಜನ ಸೇರಿದಂಥ ಸಂದರ್ಭದಲ್ಲಿ ಏನು ನಡೆಯುತ್ತೆ ಮತ್ತು ಅಲ್ಲೇನಾದರೂ ಇದೆಯಾ ಫ್ರಿಕ್ಷನ್ ಅನ್ನುವಂಥದ್ದು ಅಬ್ಸರ್ವ್ ಮಾಡಲಿಕ್ಕೆ ಜನರಲ್ಲಿ ಸಿಬ್ಬಂದಿಗಳು ಡೆಪ್ಯೂಟ್ ಮಾಡ್ತಾರೆ. ಅಲ್ಲಿ ಸ್ಥಳದಲ್ಲಿದ್ದಂಥ ನಮ್ಮ ಸಿಬ್ಬಂದಿ ಇಮಿಡಿಯೇಟಾಗಿ ಕಾರ್ಯೋನ್ಮುಖ ಆಗಿಬಿಟ್ಟು ಎರಡೂ ಗುಂಪುಗಳನ್ನು ಸಂಘರ್ಷವನ್ನು ತಡೀಲಿಕ್ಕೆ ಪ್ರಯತ್ನ ಮಾಡಿದ್ದಾನೆ. ಆ ಸಂದರ್ಭದಲ್ಲಿ ಅವನ ಕರ್ತವ್ಯಕ್ಕೆ ಕೂಡ ಅಡ್ಡಿಪಡಿಸಿದ್ದಾರೆ. ಅದೊಂದು ಪ್ರತ್ಯೇಕ ಪ್ರಕರಣವನ್ನು ಕೂಡ ದಾಖಲು ಮಾಡ್ಕೋತೀವಿ. ಎರಡೂ ಗುಂಪಿನ ಗುಂಪಿನಲ್ಲಿ ಎಲ್ಲ ಜಾತಿ ಸಮುದಾಯಕ್ಕೆ ಸೇರಿರುವಂಥವ್ರು ಇದ್ದಾರೆ. ಇದು ಯಾವುದೇ ರೀತಿ ಎರಡು ಸಮುದಾಯದ ನಡುವೆ ಅಥವಾ ಎರಡು ಕೋಮಿನ ನಡುವೆ ನಡೆದಿರುವಂಥ ಸಂಘರ್ಷ ಅಲ್ಲ. ಅದರ ಜೊತೆಗೆ ಈಗಾಗಲೇ ಎರಡೂ ಗುಂಪಿನಲ್ಲಿ ನಾಲ್ಕೈದು ಜನರನ್ನು ನಾವು ಪ್ರತ್ಯೇಕವಾಗಿ ವಶಕ್ಕೆ ತಗೊಂಡಿದ್ದೀವಿ ಮತ್ತು ತನಿಖೆಯಲ್ಲಿ ಯಾರ್ಯಾರು ಪಾತ್ರ ವಹಿಸಿದ್ದಾರೆ ಆ ಒಂದು ಘಟನೆಯಲ್ಲಿ ಅನ್ನುವಂಥದ್ದು C C T V footage ಇರ್ಬೋದು, ಆಮೇಲೆ ಬೇರೆ ವಿಡಿಯೋದಲ್ಲಿ ಅಲ್ಲಲ್ಲಿ ಸ್ಥಳೀಯರಿದ್ದಂಥವ್ರು ಮಾಡಿರೋ ಮೊಬೈಲ್ ನಮಗೆ ಈಗಾಗಲೇ ಸಿಕ್ಕಿದೆ, ಮೊಬೈಲಿರುವಂಥ ವೀಡಿಯೋಸು. ಯಾರ್ಯಾರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಮತ್ತು ಯಾಕೆ ಈ ಕೃತ್ಯ ಆಯಿತು ಮತ್ತು ಈ ಕೃತ್ಯದ ಹಿನ್ನೆಲೆಯಲ್ಲಿ ಯಾರಿದ್ದಾರೆ, ಯಾರಾದರೂ ಹಿನ್ನೆಲೆಯಲ್ಲಿ ಇದ್ಕೊಂಡು ಈ ಒಂದು ಕೃತ್ಯಗಳನ್ನ ಮಾಡಿಸಿದಾರ, ಪ್ರತಿಯೊಂದನ್ನು ಕೂಡ ಕೂಲಂಕುಷವಾಗಿ ಪರಿಶೀಲಿಸಿ ಒಂದು ಸಮಗ್ರ ತನಿಖೆಯನ್ನು ಮಾಡಲಾಗುತ್ತೆ. ಸ್ಥಳದಲ್ಲಿ ಪರಿಸ್ಥಿತಿ ಸಂಪೂರ್ಣ ಶಾಂತವಾಗಿದೆ. ಅಷ್ಟಾಗಿಯೂ ಕೂಡ ನಮ್ಮ ಕೆಲ ಸಿಬ್ಬಂದಿ ಮತ್ತು ಅಧಿಕಾರಿಗಳನ್ನ ನಿಯೋಜನೆ ಮಾಡಿದ್ದೀವಿ. ಯಾವುದು ಮತ್ತು ಹೆಚ್ಚುವರಿಯಾಗಿ ಮತ್ತು ರಾತ್ರಿ ಆದ ತಕ್ಷಣ ಬೇರೆ ಬೇರೆ ರೀತಿ ಕುಡಿದು ಬಂದು ಅಥವಾ ಇನ್ನೊಂದು ಮತ್ತೊಂದು ಆಗಬಾರ್ದು ಅಂತಂದು ಘಟನೆ ನಡೆದ ಸ್ಥಳ ಮತ್ತು ಆರೋಪಿಗಳು ಎಲ್ಲೆಲ್ಲಿ ಇದ್ದಾರೆ ಆ ಭಾಗದಲ್ಲಿ ಕೂಡ ಸ್ವಲ್ಪ ಸ್ಕೆಲಿಟಲ್ ಡಿಪ್ಲಾಯ್ಮೆಂಟನ್ನು ಮಾಡ್ಕೊಂಡಿದ್ದೀವಿ. ಮತ್ತು ಹುಬ್ಬಳ್ಳಿ ಧಾರವಾಡ ಏನಿದೆ ಅತ್ಯಂತ